ವಿವಿಧ ಕಂಪನಿಗಳಲ್ಲಿ ಠೇವಣಿ ಇರಿಸಿಕೊಂಡು ಸಾವಿರಾರು ಗ್ರಾಹಕರಿಗೆ ವಂಚನೆ ಮಾಡಿದ ಬ್ಯಾಂಕ್ಗಳ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿ ಮಂಗಳವಾರ ಬೆಳಗಾವಿಯ ಚನ್ನಮ್ಮ ವೃತ್ತದಲ್ಲಿ ದಿಢೀರ್ ಪ್ರತಿಭಟನೆಗಿಳಿದ ಗ್ರಾಹಕರು ಏಜೆಂಟರನ್ನ ನಗರ ಪೊಲೀಸರು ಬಂಧಿಸಿದ ಘಟನೆ ನಡೆದಿದೆ. ಚನ್ನಮ್ಮ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಬಿರು ಬಿಸಿಲಿನಲ್ಲಿ ರಸ್ತೆ ಮಧ್ಯೆ ಊಟಕ್ಕೆ ಕುಳಿತು ಹೋರಾಟವನ್ನ ನಡೆಸಿದ್ರು. ಅರ್ಧ ಗಂಟೆಯಿಂದ ರಸ್ತೆ ತಡೆದು ಹೋರಾಟ ನಡೆಸಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು.
ನಾವು ಇಲ್ಲಿ ಸುಮಾರು ಇದೇನು ಠೇವಣಿ ಇಟ್ಟಿರ್ತಕ್ಕಂಥ ಹಣವನ್ನು ಇವತ್ತು ರೈತರು ಜನರಿಗೆ ವಾಪಸ್ ಕೊಡಬೇಕು ಅಂತೇಳಿ ಹೋರಾಟನ ಸುಮಾರು 8 ದಿವಸದ ಇಡೀ ರಾಜ್ಯವ್ಯಾಪಿ ಎಲ್ಲ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಮಾಡತ್ತಾರು. ಇವತ್ತು ಜನ ಎಲ್ಲ ಇವತ್ತೇನು ಠೇವಣಿ ಇಟ್ಟಿರ್ತಕ್ಕಂಥವ್ರು ಎಲ್ಲರೂ ಸೇರಿ ನಾವು ಜೈಲಿಗೆ ಹೋಗ್ತೀವಿ, ನಮ್ಮ ಹಣ ಬರಬೇಕು ಅನ್ನುವಂಥದ್ದಕ್ಕಾಗಿ ಇವತ್ತು ನಾವೆಲ್ಲ ಇಲ್ಲಿ ಚೆನ್ನಮ್ಮ ಸರ್ಕಲ್ ಬಂದ್ ಮಾಡಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ರಾಜ್ಯದ ಮುಖ್ಯಮಂತ್ರಿ ಮತ್ತು ಈ ದೇಶದ ಪ್ರಧಾನಮಂತ್ರಿಯಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀವಿ, ಇದು ಹಣವನ್ನು ತುಂಬಿರ್ತಕ್ಕಂಥವ್ರು ಬಡವರ, ದೀನ ದಲಿತರ, ಅತಿ ಕಷ್ಟದಲ್ಲಿ ಇರ್ತಕ್ಕಂಥ ಜನ. ಇವತ್ತು ನಾಳೆ ನಮ್ಮ ಕುಟುಂಬಕ್ಕೆ ಏನೋ ಅನುಕೂಲ ಆಗಲಿ, ನಾಳೆ ನಮ್ಮ ಮಕ್ಕಳನ್ನ ಮದುವೆ ಮಾಡೋಕೆ ಅನುಕೂಲ ಆಗಲಿ ಅಂತೇಳಿ ಹಣವನ್ನು ಇಟ್ಟು ಇವತ್ತು 10 ವರ್ಷ ಆಯಿತು ಠೇವಣಿ ಮಾಡಿ ಕಂಪ್ನಿಗಳಿಗೆ ಹಣ ತುಂಬಿ, ಸರ್ಕಾರ ಕೂಡ ಕಂಪ್ನಿಗಳನ್ನೆಲ್ಲ ಕೂಡ ತಮ್ಮ ಅಂಡರ್ಟೇಕ್ ತಗೊಂಡ ತಾವೆಲ್ಲ 3 ಪಟ್ಟು ಆಸ್ತಿಯನ್ನು ಸರ್ಕಾರ ಆದಿಂದಾಗಿ ಇಟ್ಕೊಂಡು ಇಲ್ಲಿವರೆಗೆ ದೇಶದ ಪ್ರಧಾನಮಂತ್ರಿ ಮತ್ತು ಅಮಿತ್ ಶಾ ಅವರ, ಈ ರಾಜ್ಯದ ಮುಖ್ಯಮಂತ್ರಿ ಅವರು ಯಾಕೆ ರೈತರ ಈ ಜನಸಾಮಾನ್ಯರು ಹಣ ಕೊಡ್ತಾ ಇಲ್ಲ, ಲೂಟಿ ಮಾಡತ್ತೀರಿ, ಅಂದಾನಿ ಅದಾನಿ ವಿಜಯ್ ಮಲ್ಯನ್ ಅಂತವ್ರು 10-10 ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡ್ತೀರಿ. ಇವತ್ತು ಇಂಥ ಒಂದು ಬಡವರ ಹಣವನ್ನು ತಾವು ಯಾಕೆ ಇವತ್ತು ತಮ್ಮ ಹತೋಟಿಯೊಳಗೆ ಇಟ್ಕೊಂಡು ಆಟ ಆಡತ್ತೀರಿ ಅನ್ನೋದು ಇವತ್ತು ಭಾಳಷ್ಟು ಬೇಜಾರು ಸಂಗತಿ ಐತಿ.
ಯಾವ್ಯಾವ ಕಂಪ್ನಿ ಇಟ್ಕೊಂಡಿದಾವ್ರಿ, ಎಷ್ಟು ಹಣ ಇಟ್ಕೊಂಡಿದಾವ?
ಇವತ್ತು ಸುಮಾರು 7-8 ಕಂಪ್ನಿಗಳಿಗೆ ಇವತ್ತು ಇವ್ರು ರೈತರ, ನಮ್ಮ ರೈತರು ಬಡವರೆಲ್ಲ ಹಣ ತುಂಬ್ಯಾರು. ಸುಮಾರು ರಾಜ್ಯದಾಗ ಲಕ್ಷಾಂತರ ಕೋಟಿ ರೂಪಾಯಿ ಹಣ ಐತಿ. ವಿಶೇಷವಾಗಿ ಬೆಳಗಾವಿ ಜಿಲ್ಲೆದಾಗ ಇಲ್ಲಪ್ಪ ಅಂದ್ರೆ 3,000 ಕೋಟಿ ರೂಪಾಯಿ ಹಣ ತುಂಬ್ಯಾರು. 50,000ರಿಂದ 60-70 ಸಾವಿರವರೆಗೆ ಜನ ಇವತ್ತು ಹಣವನ್ನು ತುಂಬ್ಯಾರು. ಅದಕ್ಕಾಗಿ
ಏನು ಡಬಲ್ ಮಾಡಿ ಕೊಡ್ತೇನೆ ಅಂದಿದ್ದೆ, ಯಾವ ಯಾವ ಇಟ್ಟಿದ್ರಿ?
ಈಗ ಹಣವನ್ನು ಇವರ ಈ ಪಲ್ಸ್ ಕಂಪನಿ ಇರಲಿ, ಇವರು ಡಬಲ್ ಮಾಡಿ ಕೊಡ್ತು, 6 ವರ್ಷಕ್ಕೆ ಡಬಲ್ ಮಾಡಿ ಕೊಡ್ತೀವಿ. ಮತ್ತು ಗರಿಮಾ ಇಂಥ ಸುಮಾರು ಹತ್ತಾರು ಕಂಪ್ನಿಗಳು, NIC ಇಂಥ ಸುಮಾರು 10 ಪಲ್ಸ ಇಂಥ ಈಗ ತುಂಬಿದ 6 ವರ್ಷ, ಹಿಂದಾಗಡೆ ಈಗ 10 ವರ್ಷ, ಟೋಟಲ್ ಇದು 13-14 ವರ್ಷದ ವ್ಯವಹಾರ ಐತಿ. ಈಗ 3 ಪಟ್ಟು ಆಗೈತಿ. ಇವತ್ತು ಸರ್ಕಾರ ಮತ್ತು ಕಂಪ್ನಿಗಳು 3 ಪಟ್ಟು ಹಣ ಕೂಡ ಕಂಪ್ನಿಗಳು ಕೂಡ ಸರ್ಕಾರ ಅವ್ರನ್ನೆಲ್ಲ ಕೂಡ ಕಂಪ್ನಿಯನ್ನು ರೇಡ್ ಮಾಡೈತೆ. ಆದರೂ ಜನರಿಗೆ ಹಣ ಮುಟ್ಟಿಸ್ತಾ ಇಲ್ಲ. ಇವತ್ತು ರಾಜ್ಯದ ಮುಖ್ಯಮಂತ್ರಿ ಅವ್ರ ಮೇಲೆ ಆರೋಪ ಮಾಡ್ತೀವಿ, ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರ ಮೇಲೆ ಆರೋಪ ಮಾಡ್ತೀವಿ. ತಕ್ಷಣ ತಾವೇನಾದ್ರು ಮಾಡದೇ ಇದ್ರ ನಿಮ್ಮ ಎಲ್ಲ ಶಾಸಕರ ಸಂಸದರ ಮನೆಗೆ ಬಂದ ನಾವು ನಿಂತು ಹೋಗುವಂಥ ಕಾರ್ಯಕ್ರಮ ಪಾಲಿಗೆ ಸತ್ತು ಅಂತ ಮಾಡ್ಬೇಕೈತೆ. ಹಣ ಕೊಡ್ತೀವಿ.
ಯಾರು ರೊಕ್ಕ ಇಟ್ಟಾರ?
ಕೂಡಲೇ ಠೇವಣಿ ಹಣ ಮರುಪಾವತಿ ಮಾಡಿಸಬೇಕು, ವಂಚನೆ ಮಾಡಿದವರಿಗೆ ಸೆಕ್ಷನ್ 111ರ ಅಡಿಯಲ್ಲಿ ಮರಣದಂಡನೆ ನೀಡುವಂತೆ ಒತ್ತಾಯಿಸಿ ಹೋರಾಟ ನಡೆಸಿದ್ರು. ಠೇವಣಿದಾರರು ಮತ್ತು ಗ್ರಾಹಕರಿಗೆ ವಿವಿಧ ರೈತ ಸಂಘಟನೆಗಳ ಸಾಥ್ ನೀಡಿದ್ರು. ಸಂಕಲ್ಪ ಶಿಂದೆ, KMM Kannada, Belagavi.